ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ನಮಸ್ಕಾರ. ಇಂದು ನಾವು ಮಾತಾಡೋದು ನಮ್ಮ ಮನೆಗೆ ಶುಭ, ಸಂಪತ್ತು ಮತ್ತು ಲಕ್ಷ್ಮೀ ಕೃಪೆ ತರೋ ಒಂದು ಅತಿ ಸರಳವಾದ ವಿಷಯದ ಬಗ್ಗೆ, ರಂಗೋಲಿ. ಚೆರ್ರಿ ಹೂವು. ರಂಗೋಲಿ ಅಂದರೆ ಕೇವಲ ಅಲಂಕಾರ ಅಲ್ಲ, ಅದು ಶುಭಶಕ್ತಿಯ ಆಹ್ವಾನ. ಆದರೆ ನಿಮಗೆ ಗೊತ್ತಾ, ಕೆಲವರು ರಂಗೋಲಿ ಹಾಕುವಾಗ ಮಾಡೋ ಕೆಲವು ಸಣ್ಣ ತಪ್ಪುಗಳು ನಿಜವಾಗಿಯೂ ಬಡತನ, ಅಶುಭ ಮತ್ತು ನಕಾರಾತ್ಮಕ ಶಕ್ತಿ ತರಬಹುದು. ಆದ್ರೆ ಚಿಂತಿಸ್ಬೇಡಿ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ರಂಗೋಲಿ ಹಾಕುವಾಗ ಮಾಡಬಾರದ ಐದು ತಪ್ಪುಗಳು ಮತ್ತು ಅದನ್ನು ಸರಿಯಾಗಿ ಮಾಡುವ ಶ್ರೇಷ್ಠ ವಿಧಾನಗಳು. ಹಾಗಾದರೆ ವಿಡಿಯೋ ಕೊನೆವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ನಿಮಗಾಗಿ ಒಂದು ಶ್ರೀಮಂತಿಕೆಯ ರಹಸ್ಯ ಟಿಪ್ ಇದೆ. ಬಾಗಿಲಿನ ಸಮಯದ ತಪ್ಪು. ಮೊದಲ ತಪ್ಪು, ರಂಗೋಲಿ ಹಾಕುವ ಸಮಯ. ಹೆಚ್ಚು ಮಂದಿ ಬೆಳಿಗ್ಗೆ ತುಂಬಾ ತಡವಾಗಿ ಅಥವಾ ಸಂಜೆ ಸಮಯದಲ್ಲಿ ರಂಗೋಲಿ ಹಾಕುತ್ತಾರೆ. ಆದರೆ ವಾಸ್ತುವಿನ ಪ್ರಕಾರ ಮತ್ತು ಶಕ್ತಿಯ ಪ್ರಕಾರ ರಂಗೋಲಿ ಹಾಕಬೇಕಾದ ಸರಿಯಾದ ಸಮಯ ಬೆಳಿಗ್ಗೆ ಸೂರ್ಯೋದಯದ ಮುಂಚೆ ಅಥವಾ ಸೂರ್ಯೋದಯದ ಸಮಯದಲ್ಲಿ. ಈ ಸಮಯದಲ್ಲಿ ಧನಶಕ್ತಿ ಮತ್ತು ದೇವಿ ಲಕ್ಷ್ಮಿಯ ಶಕ್ತಿ ಹೆಚ್ಚು ಪ್ರಬಲವಾಗಿರುತ್ತದೆ. ಬೆಳಿಗ್ಗೆ ರಂಗೋಲಿ ಹಾಕಿದರೆ ಮನೆಯ ಒಳಗೆ ಸಕಾರಾತ್ಮಕ ಪ್ರಾಣಶಕ್ತಿ, ಪಾಸಿಟಿವ್ ಎನರ್ಜಿ ಹರಡುತ್ತದೆ. ಆದರೆ ಬೆಳಿಗ್ಗೆ ತಡವಾಗಿ ಅಥವಾ ಮಧ್ಯಾಹ್ನದಲ್ಲಿ ಹಾಕಿದರೆ ಅದು ಶುಭಫಲ ನೀಡೋದಿಲ್ಲ ಎನ್ನಲಾಗುತ್ತದೆ. ಕಳೆದುಹೋದ ಬಾಗಿಲಿನ ಬಳಿಯ ರಂಗೋಲಿ. ಎರಡನೇ ತಪ್ಪು, ಕಳೆದುಹೋದ ಅಥವಾ ಕಸ ತುಂಬಿರುವ ಬಾಗಿಲು ಬಳಿ ರಂಗೋಲಿ ಹಾಕೋದು. ರಂಗೋಲಿ ಎಂದರೆ ಲಕ್ಷ್ಮಿಯ ಆಹ್ವಾನ, ಆದರೆ ಕಸ, ಧೂಳು ಅಥವಾ ಹಳೆಯ ನೀರಿನ ಹನಿ ಇದ್ದರೆ ಅದು ಅಶುಭ ಶಕ್ತಿ ತರುತ್ತದೆ. ಹಾಗಾಗಿ ರಂಗೋಲಿ ಹಾಕುವ ಮೊದಲು ಬಾಗಿಲು, ಮೆಟ್ಟಿಲು ಹಾಗೂ ಅದರ ಸುತ್ತಲಿನ ಸ್ಥಳವನ್ನು ಸ್ವಚ್ಛವಾಗಿ ತೊಳೆಯಬೇಕು. ಶುಚಿಯಾಗಿರುವ ಸ್ಥಳದಲ್ಲಿ ಮಾತ್ರ ದೇವಿ ಲಕ್ಷ್ಮೀ ಪ್ರವೇಶಿಸುತ್ತಾಳೆ ಎಂದು ಪುರಾಣಗಳಲ್ಲೂ ಹೇಳಿದೆ. ನಿಮ್ಮ ಮನೆಗೆ ಬರುವವರು ಮೊದಲು ನೋಡುವುದು ಬಾಗಿಲು ಮತ್ತು ರಂಗೋಲಿ, ಅದೇ ನಿಮ್ಮ ಮನೆಯ ಮೊದಲ ಇಂಪ್ರೆಷನ್. ಪ್ಲಾಸ್ಟಿಕ್ ಅಥವಾ ರೆಡಿಮೇಡ್ ರಂಗೋಲಿ. ಮೂರನೇ ತಪ್ಪು, ರೆಡಿಮೇಡ್ ಅಥವಾ ಪ್ಲಾಸ್ಟಿಕ್ ರಂಗೋಲಿ ಬಳಸೋದು. ಹೆಚ್ಚು ಜನರು ಈಗ ಸಮಯ ಉಳಿಸಿಕೊಳ್ಳಲು ಪ್ಲಾಸ್ಟಿಕ್ ಸ್ಟಿಕರ್ ಅಥವಾ ಸ್ಟೆನ್ಸಿಲ್ ರಂಗೋಲಿ ಬಳಸುತ್ತಾರೆ. ಆದರೆ ಅದರಲ್ಲಿಲ್ಲ ಜೀವಶಕ್ತಿ. ನಮ್ಮ ಪೂರ್ವಜರು ಎಂದಿಗೂ ಹೇಳ್ತಿದ್ದರು, ಹಿಡಿ ಕೈಯಿಂದ ಮಾಡಿದ ಕೆಲಸವೇ ಪುಣ್ಯ. ಹಾಗಾಗಿ ನೈಸರ್ಗಿಕ ಬಣ್ಣಗಳಿಂದ ಅಕ್ಕಿ ಹಿಟ್ಟು ಅಥವಾ ಹಳದಿ ಬಣ್ಣದ ಪುಡಿ ಬಳಸಿ ರಂಗೋಲಿ ಹಾಕಿ. ಅದರಿಂದ ದೇವಿ ಲಕ್ಷ್ಮಿಯ ಶಕ್ತಿ ಸಕ್ರಿಯವಾಗುತ್ತದೆ. ರೆಡಿಮೇಡ್ ರಂಗೋಲಿ ಶೋಭೆ ಕೊಡಬಹುದು, ಆದರೆ ಶಕ್ತಿ ಕೊಡೋದಿಲ್ಲ. ಅಶುಭ ದಿನ ಅಥವಾ ಅಸಮಯದಲ್ಲಿ ಹಾಕೋದು. ನಾಲ್ಕನೇ ತಪ್ಪು, ತಿಥಿ ಮತ್ತು ಸಮಯದ ಅಜ್ಞಾನ. ಕೆಲ ದಿನಗಳಲ್ಲಿ, ವಿಶೇಷವಾಗಿ ಅಮಾವಾಸ್ಯೆ ಅಥವಾ ಗ್ರಹಣದ ಸಮಯದಲ್ಲಿ ರಂಗೋಲಿ ಹಾಕುವುದು ತಡೆಯಬೇಕು. ಆ ದಿನಗಳಲ್ಲಿ ಶಕ್ತಿಯ ಹರಿವು ನಿಷ್ಕ್ರಿಯವಾಗಿರುತ್ತದೆ, ಹಾಗಾಗಿ ಶುಭ ಕಾರ್ಯಗಳು ಫಲ ನೀಡುವುದಿಲ್ಲ. ಹೀಗಾಗಿ ನೀವು ಯಾವಾಗಲೂ ಪಂಚಾಂಗ ನೋಡಿ ರಂಗೋಲಿ ಹಾಕಿ. ಹಾಗೆಯೇ ರಾತ್ರಿ ಸಮಯದಲ್ಲಿ ಅಥವಾ ಮಧ್ಯಾಹ್ನದಲ್ಲಿ ರಂಗೋಲಿ ಹಾಕುವುದು ಶಿಫಾರಸು ಇಲ್ಲ.
ನೆಗೆಟಿವ್ ಮನೋಭಾವದಿಂದ ಹಾಕೋದು. ಐದನೇ ಮತ್ತು ಅತ್ಯಂತ ಮುಖ್ಯವಾದ ತಪ್ಪು, ಮನಸ್ಸಿನ ಸ್ಥಿತಿ. ನಾವು ಯಾವ ಕಾರ್ಯ ಮಾಡುತ್ತಿದ್ದೇವೆ ಎಂಬುದಕ್ಕಿಂತ ಯಾವ ಭಾವನೆದಿಂದ ಮಾಡುತ್ತಿದ್ದೇವೆ ಅನ್ನೋದು ಮುಖ್ಯ. ಕೆಲವರು ಬೇಸರದಿಂದ ಅಥವಾ ಕೋಪದಿಂದ ರಂಗೋಲಿ ಹಾಕುತ್ತಾರೆ. ಆದರೆ ಅದು ಕೇವಲ ಕೆಲಸವಲ್ಲ, ಅದು ಆಧ್ಯಾತ್ಮಿಕ ಆಹ್ವಾನ. ಹಾಗಾಗಿ ರಂಗೋಲಿ ಹಾಕುವಾಗ ಮನಸ್ಸು ಶಾಂತವಾಗಿರಲಿ, ಲಕ್ಷ್ಮೀ ದೇವಿಯ ನಾಮ ಜಪ ಮಾಡಿ, ಧ್ಯಾನದಿಂದ ಹಾಕಿ. ಅದರಿಂದ ನಿಮ್ಮ ಮನೆ ಶಕ್ತಿ ಕ್ಷೇತ್ರವಾಗುತ್ತದೆ. ಪ್ರತಿ ಶುಕ್ರವಾರ ಅಥವಾ ಹಬ್ಬದ ದಿನ ಬೆಳಿಗ್ಗೆ ರಂಗೋಲಿಯ ಮಧ್ಯದಲ್ಲಿ ಒಂದು ಕೂಸು ದೀಪ ಅಥವಾ ಹೂವಿನ ಹಾರ ಇಡಿ. ಇದು ಲಕ್ಷ್ಮಿಯ ಕೃಪೆ ಸ್ಥಿರವಾಗಿರಲು ಸಹಾಯ ಮಾಡುತ್ತದೆ. ಮನೆಯಲ್ಲಿನ ಧನಶಕ್ತಿ, ಶಾಂತಿ ಮತ್ತು ಸಂತೋಷ ಎಲ್ಲವೂ ಹೆಚ್ಚುತ್ತದೆ. ಹೀಗಾಗಿ ಸ್ನೇಹಿತರೆ, ಮುಂದಿನ ಸಲ ನೀವು ರಂಗೋಲಿ ಹಾಕುವಾಗ ಈ ಐದು ತಪ್ಪುಗಳನ್ನು ತಪ್ಪಿಸಿ ನೋಡಿ. ನಿಮ್ಮ ಮನೆಯಲ್ಲಿ ದೇವಿ ಲಕ್ಷ್ಮಿಯ ಕೃಪೆ ಹೇಗೆ ಬೆಳಗುತ್ತದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಮತ್ತೆ ಇಂತಹ ದೇವಿ ಶಕ್ತಿ ಮತ್ತು ವಾಸ್ತು ರಹಸ್ಯ ವಿಡಿಯೋಗಳನ್ನು ಪಡೆಯಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭವಾಗಲಿ.